ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು, ಇದೊಂದು ತೋಟ. ಈ ತೋಟದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೆಯುತ್ತಾರೆ ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಈ ತೋಟ ಇದ್ರ ಕೂಡ ಹೆಂಗಿದೆಪ್ಪ ಅಂದರೆ, ಚಿಕ್ಕವಾಗಿದ್ದರೂ ಭಾಳ ಚೊಕ್ಕವಾಗಿದೆ. ಆದರೆ ಇದು ಯಾವುದೇ ಕೀಟನಾಶಕಗಳು ಬಳಸ್ದೇನೆ ಕೇವಲ ಆರ್ಗ್ಯಾನಿಕ್ ಆಗಿ ಬಳಸಿದ್ದಾರೆ. ಇದರಲ್ಲಿ ಅವರು ಏನೇನು ಬೆಳೆದಿದ್ದಾರಪ್ಪ ಅಂದರೆ, ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, ಇದು ಕೇವಲ ಎರಡೇ ಎರಡು ಎಕರೆ ಇರೋದು. ಈ 2 ಎಕರೆದಲ್ಲಿ ಅವರು ಏನೇನು ಬೆಳೆದಿದ್ದಾರಪ್ಪ ಅಂದರೆ, ಮುಖ್ಯವಾಗಿ ಇಲ್ಲಿ ಕಾಣ್ತಾ ಇರ್ಬೋದು, ಇದು ಬಾಳೆ. ಈ ಬಾಳೆ ನೋಡ್ತಾ ಇರ್ಬೋದು, ಆಲ್ರೆಡಿ ಬಾಳೆ ಆಗಿದೆ. ಈ ಬಾಳೆ ಯಾವುದಪ್ಪ ಅಂದರೆ ನಿಮಗೆ ತೋರಿಸ್ತೀನಿ ನೋಡ್ರಿ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಬಾಳೆ ಗೊನ್ನೆ ಆಗಿದೆ. ಈ ಬಾಳೆ ಗೊನ್ನೆ ಏನಪ್ಪ ಅಂದರೆ, ಈ ಚಿಕ್ಕದಾಗಿದೆ, ನೀವು ನೋಡ್ತಾ ಇರ್ಬೋದು. ಈ ಚಿಕ್ಕದಾಗಿದೆ ಇದಾವಂದರೆ ಅದಕ್ಕೆ ನಿಮಗೆ ಪ್ರತ್ಯೇಕವಾದ ಹೆಸರು ಹೇಳಂಗಿಲ್ಲ. ಇದು ರೇಟು ಭಾಳ ಇದೆ. ಏಲಕ್ಕಿ ಬಾಳೆಹಣ್ಣು ಚಿಕ್ಕದಾಗಿದ್ದಾವೆ, ಆರೋಗ್ಯಕ್ಕೆ ಒಳ್ಳೆಯದು. ಇದು ಸಿಂಗಲ್ ಸಿಂಗಲಾಗಿ ಕೊಡಲ್ಲ, ಕೆ ಜಿಗಟ್ಟಲೆ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದಲ್ವಾ, ಆಲ್ರೆಡಿ ಗೊನ್ನೆ ಆಗಿದೆ ನೋಡ್ರಿ. ಇಲ್ಲಿ ಆಲ್ರೆಡಿ ಹಣ್ಣು ಕೂಡ ಆಗಿದ್ದಾವೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಹಣ್ಣು ಆಗಿದ್ದಾವೆ. ಇದು ಯಾವುದೇ ಕೆಮಿಕಲ್ ಆಗದೇ ಇದನ್ನು ಬೆಳೆಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಅಂತರ್ ಬೆಳೆ ಅಂದರೆ ಕೂಡ ನೋಡು, ಗೊನ್ನೆ ಗೊನ್ನೆ ಇದ್ದಾವೆ ಬಾಳೆ, ಏಲಕ್ಕಿ ಬೆಳೆ ಬಾಳೆಹಣ್ಣು. ಇದು ಸ್ಪೆಷಲಾಗಿ ಯಾರೂ ಬೆಳೆಯಲ್ಲ, ಅದು ಆರ್ಗಾನಿಕ್ ಆಗಿ ಯಾವುದೇ ಕೆಮಿಕಲ್ ಆಗದೇ ಬೆಳೀತಾರೆ. ಇನ್ನೊಂದು ಮುಖ್ಯವಾಗಿ ಬೆಳೆ ಯಾವುದಪ್ಪ ಅಂದರೆ ನುಗ್ಗೆ. ಇದು ನೋಡ್ತಾ ಇರ್ಬೋದು, ಆಲ್ರೆಡಿ ಒಂದು ಕಟಾವಾಗಿದೆ. ಒಂದು ಕಟಾವಾದ್ಮೇಲೆ ಮತ್ತೆ ಕಟ್ ಮಾಡ್ತಿದ್ದಾರೆ. ಕಟ್ ಮಾಡಿದ್ರೆ ಕಟ್ ಮಾಡಿದ್ರೆ ಮತ್ತೆ ಬರ್ತದೆ. ಬಟ್ ಇನ್ನೊಂದು ಇದ್ರ ವಿಶೇಷತೆ ಏನಪ್ಪ ಅಂದರೆ, ಈ ನುಗ್ಗೆ ಸೊಪ್ಪಿನಿಂದ ಒಳ್ಳೆ ರೇಟ್ ಇದೆ. ಬಟ್ ಇದ್ರ ಬಗ್ಗೆ ಗೊತ್ತಿದ್ದರೆ ಮಾತ್ರ ಇದನ್ನು ಪುಡಿ ಮಾಡಿ ಬಿಸ್ನೆಸ್ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಬಟ್ ಪ್ರತ್ಯೇಕವಾದ ವಿಡಿಯೋ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಆಮೇಲೆ ಬೇಕಾದರೆ ಹೇಳ್ತೀನಿ. ಬಟ್ ನುಗ್ಗೆ ಕೂಡ ಬೆಳೀತಾ ಇದ್ದಾರೆ. ಆಲ್ರೆಡಿ ಕಟಾವು ಮಾಡಿದ್ದಾರೆ, ಕಟಾವು ಆದಮೇಲೆ ಮತ್ತೆ ಮಾಡಿದ್ದಾರೆ. ಇನ್ನೊಂದು ಮೇನಾಗಿ ಇನ್ನೊಂದು ಬೆಳೆ ಯಾವುದಪ್ಪ ಅಂದರೆ ನಿಮಗೆ ತೋರಿಸ್ತೀನಿ ಬನ್ನಿ. ಇದೇ ನೋಡ್ರಿ, ಇದು ಏನಪ್ಪ ಅಂದರೆ ಜಾಮಿನ ಹಣ್ಣು, ಜಾಮೆ ಹಣ್ಣು ಅಂದರೆ ಸೀಬೆ ಹಣ್ಣು. ನೀವು ನೋಡ್ತಾ ಇರ್ಬೋದಲ್ವ, ಆಲ್ರೆಡಿ ಅಲ್ಲಲ್ಲಲ್ಲಿ ಹಣ್ಣು ಬಿಟ್ಟಿದ್ದಾವೆ. ನಿಮಗೆ ತೋರ್ಸ್ತೀನಿ ಬನ್ನಿ.
ನೋಡು, ನಿಮಗೆ ನೋಡ್ತಾ ಇರ್ಬೋದು, ಆಲ್ರೆಡಿ ಕಾಯಿ ಬಿಟ್ಟಿದ್ದಾವೆ ಇವು ಹಣ್ಣು. ಇದು 2 ಎಕರೆಯಲ್ಲಿ ಇವರು ಬೆಳೆಯುವಂತಹ ಬೆಳೆ ನೋಡ್ರಿ. ಆಲ್ರೆಡಿ ಹಣ್ಣಾಗಿದ್ದಾವೆ, ಬಟ್ ಇನ್ನೂ ದೊಡ್ಡ ಆಗಬೇಕು. ನೀವು ನೋಡ್ತಾ ಇರ್ಬೋದಲ್ವಾ, ನೋಡಿ ಸೀಬೆ ಹಣ್ಣು ಕಾಣ್ತಾ ಇದೆ ಅಲ್ವಾ? ಓಕೆ, ಇದು ಯಾವುದೇ ಕೆಮಿಕಲ್ ಬಳಸ್ತಾನೆ ಬೆಳೆಯುವಂತಹ ಹಣ್ಣು. ಹಣ್ಣಾಗಿದೆ, ನಿಮ್ಗೆ ಹಿಂಗೆ ತೋರಿಸ್ತೀನಿ ಬನ್ನಿ. ಇನ್ನು ದೊಡ್ಡ ಹಣ್ಣಾಗಿದ್ದಾವೆ. ಇವ ಚಿಕ್ಕವಾಗಿದ್ದರೂ ಆಲ್ರೆಡಿ ಬೆಳೆದಿದ್ದಾವೆ, ಬಟ್ ಬೆಳೀತಾ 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 ಕಟ್ ಮಾಡ್ತಾರೆ. ಇವು ನೋಡ್ತಾ ಇರ್ಬೋದು, ಆಲ್ರೆಡಿ ಹಣ್ಣಾಗಿದೆ, ಕೆಳಗೆ ಬಿದ್ದಿದೆ ನೋಡ್ರಿ ಹಣ್ಣು. ನೀವು ನೋಡ್ತಾ ಇರ್ಬೋದು, ಇವು ಹಣ್ಣಾಗಿದ್ದಾವೆ. ಇನ್ನೊಂದು ತೋರಿಸ್ತೀನಿ ಬನ್ನಿ, ಬಾಳೆಗೊನ್ನೆ ಯಾವ ರೀತಿ ಆಗಿದೆ. ಇದು ಬಾಳೆಹಣ್ಣಿನ ಗೊನೆ ಏನಪ್ಪ ಅಂದರೆ, ಸ್ಪೆಷಲ್ ಏನಪ್ಪ ಅಂದರೆ, ಇದು 2 ಅಥವಾ 3 ಬೆಳೆ ಮಾತ್ರ ಬೆಳೀತಾ ಇದೆ. ಒಂದು ಗಿಡ ಇದಪ್ಪ ಅಂದರೆ, ಒಂದು ಬಾಳೆ ಗಿಡ ಇದೆ ಅಂದರೆ ಅದು ಒಂದೇ ಒಂದು ಗೊನೆ ಬಿಡೋದು. ನೀವು ನೋಡ್ತಾ ಇರ್ಬೋದಲ್ವಾ, ಇದೇ ಗೊನೆ. ಈ ಗೊನೆ ಆದಮೇಲೆ ಮತ್ತೆ ಕಟ್ ಮಾಡ್ತಾರೆ. ಮತ್ತು ಇನ್ನೊಂದು ಬೆಳೆ 6 ತಿಂಗಳು ಇಲ್ಲಪ್ಪ ಅಂದರೆ 8 ತಿಂಗಳಾದಮೇಲೆ ಬರ್ತಾಯಿದೆ ನೋಡ್ರಿ. ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲಿದ್ದ. ಇದು ಯಾರೂ ಭಾಳ ಜಾಸ್ತಿ ಬೆಳೆಯಲ್ಲ. ನೀವು ನೋಡ್ತಾ ಇರ್ಬೋದು ಗೊನೆ ಆಗಿದೆ. ಇನ್ನು ಮುಂದಕ್ಕೆ ತೋರಿಸ್ತೀನಿ ಬನ್ನಿ, ಈ ಗೊನೆ ಯಾವ ರೀತಿಯಾಗಿ ಬಿಟ್ಟಿದ್ದೇವೆ ಅಂತೇಳಿ ನೋಡ್ರಿ. ಇಲ್ಲಿ ಕೂಡ ಬಿಟ್ಟಿದ್ದೇವೆ ಬಾಳೆ. ಅದೇ ರೀತಿಯಾಗಿ ಜಾಮೆ ಹಣ್ಣಿಂದು ನೋಡ್ರಿ, ಈ ರೀತಿ ಗಿಡ ಇದ್ದಾವೆ, ಆಲ್ರೆಡಿ ದೊಡ್ಡವಾಗಿದ್ದಾವೆ. ಬಟ್ ವರ್ಷ ವರ್ಷನೇ ಕಟ್ ಮಾಡ್ತಾರೆ. ಕಟ್ ಮಾಡಿದ್ರೇ ಮಾತ್ರ ಇದು ಸಿಗೋದು. ಈ ಗೊನೆ ನೋಡ್ರಿ ಯಾವ ರೀತಿಯಾಗಿದೆ ನೋಡ್ರಿ. ನೀವು ಕಟಾವು ಯಾವ ರೀತಿ ಮಾಡಿದ್ದಾರೆ ಅಂದರೆ, ಇಲ್ಲಿ ನೋಡ್ರಿ, ಇದೇ ನುಗ್ಗೆ ಮರ. ಈ ನುಗ್ಗೆ ಮರ ದೊಡ್ಡದಾದ್ಮೇಲೆ ಹಿಂಗೆ ಕಟಾವು ಮಾಡ್ತಾರೆ. ಕಟಾವು ಆದಮೇಲೆ ನೋಡ್ರಿ, ಕಟಾವ್ಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಬಿಟ್ಟಿದ್ದಾವೆ ಅಂತೇಳಿ. ಇವು ಕಟ್ ಮಾಡಿದ್ರೇ ಮಾತ್ರ ಕೆಳಗಡೆ ಇದ್ದು ಇವು ನುಗ್ಗೆಕಾಯಿ ಬಿಡ್ತವೆ ನೋಡ್ರಿ. ಕಟಾವು ಮಾಡಿದ್ದು ಹೇಗಿದೆ ಅಂತೇಳಿ ಕಾಣ್ತಿದೆ ಅಲ್ವಾ? ಇದೇ ಕಟ್ ಮಾಡ್ತಾರೆ ಇವ್ರು. ಕಟ್ ಮಾಡಿದ್ರೆ ಮಾತ್ರ ಸಪ್ರೇಟ್ ಸಪ್ರೇಟ್ ಕೊಂಗೆ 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 ಬರ್ತವೆ. ಕೊಂಗೆ ಕೊಂಗೆ ಆದಮೇಲೆ ಮತ್ತೆ ಪದೇ ಇನ್ನೊಂದು ಕೊಂಗೆ, ಮತ್ತೆ ಇನ್ನೊಂದು ಕೊಂಗೆ ಬರ್ತತೆ, ಇನ್ನೊಂದು ಕೊಂಗೆ ಬರ್ತತೆ. ಚಿಗುರು ಹೊಡೆದೈತೆ. ಚಿಗುರು ಹೊಡೆದ ಮೇಲೆ ಅದು ಭಾಳ ಆಗುತ್ತೆ. ಅದೇ ರೀತಿಯಾಗಿ ಇವು ಕೂಡ ಅಷ್ಟೇ, ಕೆಳಗಡೆ ಕಟ್ ಮಾಡಿದ್ರಿಗಿನ ಜಾಮೆ ಗಿಡ ಬರ್ತಾ ಬರ್ತಾ ಹಣ್ಣು ಆಗ್ತವೆ. ಇಲ್ಲಿ ನೋಡು, ಹೂವು ಆಗ್ತವೆ. ಈ ರೀತಿ ಕಟಾವು ಮಾಡ್ತಾರೆ ನೋಡ್ರಿ.
ನೋಡ್ರಿ ಬಾಳೆ ಗೊನ್ನೆ ಹೇಗಿದೆ ಅಂತೇಳಿ ಈ ರೀತಿ ಕಟ್ ಮಾಡ್ತಾರೆ ನೋಡ್ರಿ. ಈ ರೀತಿಯಾಗಿರುತ್ತೆ ನೋಡ್ರಿ. ಆಲ್ರೆಡಿ ಹಣ್ಣಾಗಿದೆ ಜಾಮೆ ಹಣ್ಣು ನೋಡ್ರಿ, ಹಣ್ಣಾಗಿದೆ. ನೀವು ನೋಡ್ತಾ ಇದ್ದೀರಲ್ವ. ಇನ್ನೊಂದು ತೋರಿಸ್ತೀನಿ ಬನ್ನಿ. ನೀವು ಕಟಾವು ಮಾಡಿರೋದು ಯಾವ ರೀತಿ ಇರುತ್ತದೆ, ಈ ರೀತಿ ಕಟಾವು ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ನೋಡಿ. ಇದು ಹನಿ ನೀರಾವರಿ ಮುಖಾಂತರ ಪೈಪ್ಲೈನ್ ಹಾಕಿದಾರಲ್ವ, ಸದ್ಯಕ್ಕೆ ಬೋರ್ ಇದೆ ಅವ್ರಿಗೂ. ಹನಿ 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 ಮುಖಾಂತರ ಇದು ಸಪ್ರೇಟಾಗಿ ಒಂದು ಪೈಪ್ ಇರುತ್ತೆ. ಈ ಪೈಪಿನ ಮುಖಾಂತರ ಇನ್ನೊಂದು ಪೈಪು ಬುಡಕ್ಕೆ ಹಾಕಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಣ್ಣದು ಪೈಪು. ಈ ಪೈಪ್ಲೈನ್ ಎಲ್ಲೆಲ್ಲಿಂದ ಬಂದಿದೆಯಪ್ಪ ಅಂತೆ ಇದೇ ಮುಖಾಂತರ ಒಂದು ಬೋರ್ ಹಾಕಿರ್ತಾರೆ. ಆ ಬೋರಿನ ಮುಖಾಂತರ ಇಡೀ ತೋಟಕ್ಕೇ ಇದರಲ್ಲಿದ್ದ ಹೋಗುತ್ತೆ. ಇದೇ ನೋಡ್ರಿ ಬೋರು. ಈ ಬೋರಕ್ಕೆ ಸಪ್ರೇಟಾಗಿ ಒಂದು ಆಫು ಆನ್ ಅಂತ ಇರುತ್ತೆ. ಇದು ಆಫ್ ಆನ್ ಮುಖಾಂತರ ಇದು ಪೈಪ್ಲೈನ್ ನೀವು ನೋಡ್ತಾ ಇರ್ಬೋದು. ಇದೇ ಉದ್ದಕ್ಕೆ ಒಂದು ಲೈನ್ ಹಾಕಿರ್ತಾರೆ, ಈ ಕಡೆ ಹೋಗುತ್ತೆ, ಈ ಕಡೆ ಹೋಗಿರುತ್ತೆ. ಅದರ ಮುಖಾಂತರ ಇಡೀ ತೋಟಕ್ಕೆ ನೀರು ಸರಬರಾಜಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕವೇ ಗೊನ್ನೆ ಗೊನ್ನೆ ಆಗಿದ್ದಾವೆ ನೋಡ್ರಿ. ಜಾಮೆ ಗಿಡ, ಜಾಮೆ ಹಣ್ಣು ಕಾಣ್ತಾ ಇದ್ದಾವಲ್ಲ ಫ್ರೆಂಡ್ಸ್, ನೋಡಿ ಯಾವ ರೀತಿ ಆಗಿದ್ದಾವೆ. ಕಟ್ ಮಾಡಿದ್ರೆ ಮಾತ್ರ ಚಿಗುರು ಹೊಡೆದ್ರು ಸುತ್ತಲೇ ಗೊನ್ನೆ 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 ಆಗಿ ಬಿಡ್ತವೆ. ಬಾಳೆಗೊನ್ನೆ ತೋರಿಸ್ತೀನಿ ಬನ್ನಿ ನಿಮಗೆ. ಏಲಕ್ಕಿ ಬಾಳೆಹಣ್ಣು ಸ್ಪೆಷಲ್ ಇವು, ಅಂದರೆ ರೇಟ್ ಕೂಡ ಜಾಸ್ತಿ ಇರ್ತವೆ. ನೀವು ನೋಡ್ತಾ ಇರ್ಬೋದು ಗೊನ್ನೆ ನೋಡ್ರಿ ಯಾವ ರೀತಿಯಾಗಿ ಗೊನ್ನೆ ಬಿಟ್ಟಿದೆ ಅಂತ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್. ಇದರಲ್ಲಿ ಸುಮಾರು 50, 100, 100ಕ್ಕಿಂತ ಜಾಸ್ತಿನೇ ಇದ್ದಾವೆ. ಜಾಮೆಹಣ್ಣಿನ ಗಿಡ ಆಗಿದ್ದಾವೆ ನೋಡ್ರಿ. ಇನ್ನೊಂದು ಇದರಲ್ಲಿ ಇನ್ನೊಂದು ಅಂತರ್ ಬೆಳೆಯಾಗಿ ಬೆಳೀತಾರೆ. ಅದು ಏನಪ್ಪ ಅಂದರೆ ತೋರಿಸ್ತೀನಿ ಬನ್ನಿ. ದಾಳಿಂಬೆ ಅಂತೇಳಿ, ದಾಳಿಂಬೆ ಆ ಕಡೆ ಸದ್ಯಕ್ಕೆ ಅದೆಲ್ಲ ಹಾಕಿದ್ದಾರೆ. ಇದು ಕೇವಲ ಎರಡೇ ಎರಡು ಎಕರೆ ಇರೋದು. ಈ ಎರಡೇ ಎರಡು ಎಕರೆದಲ್ಲಿ ಇದೆಲ್ಲ ಬೆಳೆಯನ್ನು ಬೆಳೆಯುತ್ತಾರೆ ಇವರು. ಅದರಲ್ಲಿ ಮತ್ತೆ ಇನ್ನೊಂದು ಹಾಕಿದ್ದಾರೆ ನೋಡ್ರಿ, ನಿಂಬೆಹಣ್ಣಿನ ಗಿಡ. ಸದ್ಯಕ್ಕೆ ನಿಂಬೆಹಣ್ಣು ಇಲ್ಲ ಕಟ್ ಮಾಡಿದ್ದಾರೆ ನಿಂಬೆ ಗಿಡ ಅದು. ನಿಮಗೆ ಜಾಮಹಣ್ಣು ತೋರ್ಸ್ಕೊಂಡು ಬರ್ರಿ ಯಾವ ರೀತಿ ಆಗಿದ್ದಾವೆ ಅಂತೇಳಿ. ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹಣ್ಣು ಬಿಟ್ಟಿದ್ದಾವೆ.
ನೀವು ನೋಡ್ತಾ ಇರ್ಬೋದು ನೋಡಿ, ಇದು ಆಲ್ರೆಡಿ ಹಣ್ಣಾಗಿದೆ, ಫಸಲು ಬಂದಿದೆ. ಇದಕ್ಕೆ ಬಾಳೆಗೊನೆ ಕೂಡ ಬಿಟ್ಟಿದೆ ನೋಡಿ, ಇದು ನೀವು ನೋಡ್ತಾ ಇರ್ಬೋದು. ಇದೇ ತೋಟ ಚಿಕ್ಕವಾಗಿದ್ದರೂ ಭಾಳ ಚೊಕ್ಕವಾಗಿದೆ. ಇದರಲ್ಲಿ ಕೇವಲ ಎರಡೇ ಎರಡು ಎಕರೆ ಇರೋದು. 2 ಎಕರೆದಲ್ಲಿ ಅಂತರ್ಬೆಳೆಯಾಗಿ ಒಂದು ನುಗ್ಗೆ ಬೆಳೆದಿದ್ದಾರೆ, ಇನ್ನೊಂದು ಬಾಳೆ ಬೆಳೆದಿದ್ದಾರೆ, ಇನ್ನೊಂದು ಜಾಮೆಹಣ್ಣಿಂದು ನೀವು ನೋಡ್ತಾ ಇರ್ಬೋದು ನೋಡಿ. ಮತ್ತು ಹಾಗೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಇನ್ನೊಂದು ಬೆಳೆ ಏನಪ್ಪ ಅಂತ ಹೇಳಿದ್ರಿಗಿನ ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲೇ ಇವು ಬೆಳೆ ಕೂಡ ಹಾಕಿದ್ದಾರೆ. ಏನಪ್ಪ ಅಂದರೆ ಇದು ನಿಂಬೆ ಗಿಡ. ಅಲ್ಲಲ್ಲಲ್ಲಲ್ಲೇ ನಿಂಬೆ ಗಿಡ ಹಾಕಿದ್ದಾರೆ. ಬಟ್ ನಿಂಬೆ ಗಿಡದಲ್ಲಿ ಇನ್ನೂ ಯಾವೇ ನಿಂಬೆ ಹಣ್ಣು ಬಿಟ್ಟಿಲ್ಲ, ಬಟ್ ಸದ್ಯಕ್ಕೆ ಬಿಡ್ತವೆ ಆಮೇಲೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಹಣ್ಣು ಆಲ್ರೆಡಿ ಆಗಿದ್ದಾವೆ ಇವು. ನೀವು ನೋಡ್ತಾ ಇರ್ಬೋದು, ಯಾವುದೇ ಕೆಮಿಕಲ್ ಬಳಸ್ತೇನೆ, ಆರ್ಗಾನಿಕ್ ಆಗಿ ಇವರು ಬಳಸ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ಆಲ್ರೆಡಿ ಹಣ್ಣಾಗಿದೆ ನೋಡಿ, ಹಣ್ಣು ಯಾವ ರೀತಿ ಬಿಟ್ಟಿದ್ದಾವೆ ಅಂತೇಳಿ ನೀವು ಕಾಣ್ತಾ ಇರ್ಬೋದು ನೋಡಿ. ಹಣ್ಣು ನೋಡು, ಈ ಮರದಲ್ಲಿ ಎಷ್ಟು ಹಣ್ಣಿದೆ ನೋಡ್ರಿ. ಇದು ಹಣ್ಣಾಗಿದೆ, ಇದು ಹಣ್ಣಾಗಿದೆ ನೋಡು, ಇದು ಹಣ್ಣಾಗಿದೆ ನೋಡು. ಗೊನೆ ಯಾವ ರೀತಿಯಾಗಿ ಬಿಟ್ಟಿದ್ದಾವೆ ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಅದೇ ನೋಡ್ರಿ, ಆಲ್ರೆಡಿ ಹಣ್ಣಾಗಿದ್ದಾವೆ. ನೀವು ನೋಡ್ತಾ ಇರ್ಬೋದು, ಜಾಮೆ ಹಣ್ಣಾಗಿದ್ದಾವೆ ಆಲ್ರೆಡಿ, ಬಾಳೆಹಣ್ಣು ಕೂಡ ಆಗಿದ್ದಾವೆ. ನುಗ್ಗೆ ಕೂಡ ಇನ್ನು ಸದ್ಯಕ್ಕೆ ಕಟಾವು ಮಾಡಿದ್ದಾರೆ. ಕಟ್ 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 ಮಾಡಿ ಅದು ಚಿಗುರು ಬಂದಮೇಲೆ ಮಾಡ್ತಾಯಿದ್ದಾರೆ ನೋಡ್ರಿ. ಇವೆಲ್ಲ ಈ ಫಲವತ್ತತೆ ಹಣ್ಣು ಯಾವ ರೀತಿ ಆಗಿದೆ ಅಂತೇಳಿ ಇನ್ನೊಂದು ತೋರ್ಸನ್ ಬರ್ರಿ ನಿಮಗೆ. ಒಂದು ಹಣ್ಣಿನ ಗಿಡ ಇದೇನಪ್ಪ ಅಂದರೆ ದಾಳಿಂಬೆ. ಈ ದಾಳಿಂಬೆ ಗಿಡ ಇದ್ರಗಳು ಇದೆ ಅಲ್ವಾ. ಇನ್ನೊಂದು ದಾಳಿಂಬೆ ನಿಮಗೆ ತೋರ್ಸನ್ ಬರ್ರಿ. ಆಲ್ರೆಡಿ ಹಣ್ಣಾಗಿದೆ, ಒಂದು ಸಣ್ಣದಾಗಿ ಆಗಿದೆ ನೋಡಿ. ಇಲ್ಲಿ ಹೂ ಬಿಟ್ಟಿದೆ, ಇಲ್ಲಿ ನೋಡ್ರಿ ಆಲ್ರೆಡಿ ಹಣ್ಣಾಗಿದೆ, ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಮೇನಾಗಿ ಅವ್ರಿಗೆ ಪ್ರತಿದಿನ ಅವ್ರಿಗೆ ಮನೆಯಲ್ಲಿ ತಿನ್ನೋಕ್ಕೆ ಬೇಳೆ ಸಹ ತೊಗರಿ ಕೂಡ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ತೊಗರಿ ಮನೆ ಬಳಕೆಗೋಸ್ಕರನೇ ತೊಗರಿ ಹಾಕಿರೋದು.
2 ಎಕರೆದಲ್ಲಿ ಮತ್ತೆ ಪ್ರತ್ಯೇಕವಾಗಿ ಇದೆಲ್ಲ ತೊಗರಿ ಬೆಳೆದಿದ್ದಾರೆ, ನೋಡ್ತಾ ಇರ್ಬೋದು. ಇದೆಲ್ಲ ತೊಗರಿ ನೋಡ್ರಿ. ಸ್ಮಾಲಾಗಿ ಒಂದು ಟೆಂಟ್ ಹಾಕ್ಕೊಂಡಿದ್ದಾರೆ. ಈ ಟೆಂಟ್ನಲ್ಲಿ ಅವರು ಇದ್ದಾರೆ. ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ. ಈ ಫೆನ್ಸಿಂಗ್ಗೆ ಅವರಿಗೆ ಖರ್ಚಾಗಿರೋದು ಕೇವಲ 1ರಿಂದ 1.5 ಲಕ್ಷ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ತಂತಿ ಹಾಕಿದ್ದಾರೆ, ಬೇಲಿನ ತಂತಿ. ನಿಮಗೆ ತೋರ್ಸೋಣ ಬರ್ರಿ ತಂತಿ ಯಾವ ರೀತಿ ಆಗಿದೆ ಅಂತ. ಗಟ್ಟಿಮುಟ್ಟಿ ಆಗಿದೆ. ಬಟ್ ಇದರಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು, ದನಕರಗಳು, ಅದರ ಮನುಷ್ಯರು ಯಾವುದೇ ರೀತಿಯ ಎಂಟ್ರಿ ಇರಲ್ಲ. ಇದೆಲ್ಲ ನೋಡ್ತಾ ಇರ್ಬೋದು. ಇವರಿಗೆ ಖರ್ಚಾಗಿರೋದು ಕೇವಲ 1ರಿಂದ 1.5 ಲಕ್ಷ ಮಾತ್ರ. ಒಂದು ಇದು ಹಾಕಿದ್ದಾರೆ, ಕಂಬ ಹಾಕಿದ್ದಾರೆ, ಕಂಬ ಸುತ್ತಲೇ ತಂತಿ ಒಂದು ಬೇಲಿ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದು ಮೇಂಟೆನೆನ್ಸ್ ಆಗಿ ಮೇನು ತೊಗರಿ ಪ್ರತಿದಿನ ಅವರಿಗೆ ಬಳಸ್ಕೊಳ್ಳೋಕ್ಕೆ ತೊಗರಿ ಕೂಡ ಹಾಕಿದ್ದಾರೆ. ಅದಾದಮೇಲೆ ಬಾಳೆ ಕೂಡ ಹಾಕಿದ್ದಾರೆ. ಬಾಳೆ ಆದಮೇಲೆ ನುಗ್ಗೆಕಾಯಿ ಕೂಡ ಹಾಕಿದ್ದಾರೆ. ಅದ ತದನಂತರ ಇನ್ನೊಂದು ಮೇನ್ ಬೆಳೆ ಏನಪ್ಪ ಅಂದರೆ ಸೀಬೆಕಾಯಿ, ಸೀಬೆ ಹಣ್ಣು, ಜಾಮೆ ಹಣ್ಣು. ಇನ್ನೊಂದು ಪ್ರತ್ಯೇಕವಾಗಿ ಹೇಳ್ಬೇಕಪ್ಪ ಅಂದರೆ ಆ ಕಡೆ ಒಂದು ತೋಟ ಇದೆ. ಆ ತೋಟ ಯಾವುದಪ್ಪ ಅಂದರೆ ನೀವು ನೋಡ್ತಾ ಇರ್ಬೋದು, ಅದರಲ್ಲಿ ಒಂದು ನುಗ್ಗೆ ಇದೆ, ಅದರಲ್ಲಿ ಮತ್ತು ತೆಂಗು ಕೂಡ ಇದ್ದಾವೆ. ತೆಂಗು ಅಂದರೆ ಭಾಳ ವರ್ಷಕ್ಕೆ ಆಗ್ತವೆ. ಆ ವಿಡಿಯೋವನ್ನು ಮತ್ತೆ ಇನ್ನೊಂದು ಸಲ ಹಾಕ್ತೀವಿ. ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಆ ವಿಡಿಯೋ ಏನಪ್ಪ ಅಂದರೆ ಆ ರೈತ ಯಾವ ರೀತಿಯಾಗಿ ಪ್ರತಿದಿನ ಕೆಲಸ ಮಾಡ್ತಾರೆ, ಎಷ್ಟು ಖರ್ಚಾಗಿದೆ, ಎಷ್ಟು ಲಾಭ ಬರುತ್ತೆ ಅಂಥೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಓಕೆ, ಬಾಯ್.